ಸ್ನೇಹಿತರೆ ನಮಸ್ಕಾರ. ಕವನದ ಶೀರ್ಷಿಕೆ ಮಿಮಿಕ್ರಿ, ಕವಿ ವಿಕ್ರಮ ಹತ್ವಾರ. ಕವನದ ಶೀರ್ಷಿಕೆ ಮಿಮಿಕ್ರಿ. ಶಿವರಾತ್ರಿಯ ಜಾಗರಕ್ಕೆ ಮಿಮಿಕ್ರಿ ನಗೆ ಚಟಾಕಿ. ಮೊದಲು ಜನ ಮಾನಸದ ವರಸೆ ಗುರುತಿಸಿ ಅದರ ಮೇಲೊಂದು ಕತೆ ಹೆಣೆದು ನಗೆ ಉಕ್ಕಿಸಿದ ಮಾತಿನ ಮಲ್ಲ, ಆಮೇಲೆ ಶುರು ಸಿನಿಮಾ ನಟರ ನಕಲು. ಮೊದಲು ರಾಜಣ್ಣ, ವಿಷ್ಣು, ಅಂಬಿ, ಪ್ರಭಾಕರ್, ಶಂಕರ, ಕ್ರಮೇಣ ನಂತರದ ಹಂತದಲ್ಲಿ ರಾಜಕಾರಣಿಗಳ ವೈಖರಿ, ಹಾಲಿ ಮಾಜಿ ಮಂತ್ರಿಗಳ ವಾಗ್ಜರಿ. ಎಲ್ಲರಿಗೂ ಅವರವರದೇ ಧ್ವನಿ ಇದೆ, ಅದೆಲ್ಲ ಅವನ ಕಂಠಪಾಠ. ಅವರೆಲ್ಲ ಅವರಂತಾಡುವುದು ಹಾಸ್ಯ. ಚಪ್ಪಾಳೆ ತಟ್ಟಿ ನಕ್ಕಿತು ಕೂಟ, ಚಪ್ಪಾಳೆ ತಟ್ಟಿ ನಕ್ಕಿತು ಕೂಟ. ನೆರೆದ ಜನರಲ್ಲಿ ಕೆಲವರು ಮರುದಿನ ಅವರಿವರ ಹಾಗೆ ಆಡುತ್ತಿದ್ದರು, ಮತ್ತೊಬ್ಬರ ದನಿ ಇದೆ ಎಲ್ಲರೊಳಗೂ ಕಿಂಚಿತ್ತಾದರೂ ಅಂತ ಕವಿ ವಿಕ್ರಮ ಹತ್ವಾರ ಅವರು ತಮ್ಮ ಮಿಮಿಕ್ರಿ ಕವನದಲ್ಲಿ ಬರೆದಿದ್ದಾರೆ. ಈ ಕವನವನ್ನು ನಾನು ವಿಕ್ರಮ ಹತ್ವಾರ ಅವರ ಮೆಟ್ರೋಜನ್ ಕವಿತೆಗಳು ಎನ್ನುವ ಈ ಸಂಕಲನದಿಂದ ಆಯ್ದುಕೊಂಡು ನಿಮಗೋಸ್ಕರ ವಾಚಿಸಿದೆ. ಯಾಕಂದರೆ ಕವನ ಓದೋದು ನನಗೆ ಭಾಳ ಇಷ್ಟವಾದ ವಿಷಯ. ಅದು ಜೋರಾಗಿ ಓದಬೇಕು, ಇನ್ನೂ ಚೆನ್ನಾಗಿರುತ್ತೆ. ಈಗ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಸೊ ಇಲ್ಲಿ ಓದಿ ನಿಮಗೂ ಕೂಡ ಅದನ್ನು ಹೇಳ್ಬೋದು. ಈ ಸಂಕಲನದಲ್ಲಿ ಒಟ್ಟು 45 ಕವಿತೆಗಳಿವೆ. 45 ಕವಿತೆಗಳಿದೆ. ಸೊ ಕವನ ಸಂಕಲನದ ಕುರಿತು ಲೇಖಕರ ಮಾತು ಇದೆ. ಇವರು ಹೇಳಿದ್ದಾರೆ ಅರ್ಬನ್ ಕವಿತೆಗಳು ಅಂತ ಅಂದ್ಬಿಟ್ಟು. ಸೊ 45 ಕವಿತೆಗಳಲ್ಲಿ ನಾನು ಬಹಳಷ್ಟು ಕವಿತೆಗಳನ್ನ ಓದಿದೆ. ಕೆಂಡದಲ್ಲಿ ಸುಡುಜೋಳ, ಮತ್ತು ಈಗ ನಾನು ಓದಿದ್ದ ಮಿಮಿಕ್ರಿ, ಈ ಕಳ್ಳಬೆಕ್ಕು, ಆಡುಮಣೆ, ಕವಿತೆ ಎಂಬುದು, ಈ ರೀತಿಯ ಹಲವಾರು ಕವನಗಳು ಈ ಒಂದು ಸಂಕಲನದ ಶೀರ್ಷಿಕೆಯ ಕವಿತೆ ಮೆಟ್ರೋಜನ್ ಸೇರಿದಂತೆ ಹಲವಾರು ಕವಿತೆಗಳು ಭಾಳ ಸುಲಭವಾಗಿ ಓದಿಸ್ಕೊಳ್ತವೆ. ಮತ್ತು ಕೆಲವನ್ನ ಮತ್ತೆ ಓದಬೇಕು ಅಂತ ಅನಿಸುತ್ತೆ. ಕೆಲವು ಕವನಗಳು ಕವಿಗಳ ಮೇಲೂ ಇದೆ. ಎಸ್ ಮಂಜುನಾಥ್ ಅವ್ರ ಮೇಲೆ ಮತ್ತು ಬೇಂದ್ರೆ ಮೇಲೆ ಎರಡು ಕವನಗಳು ಕೂಡ ಇಲ್ಲಿದೆ. ಈ ಸಂಕಲನದ ಅಂತ್ಯದಲ್ಲಿ ಸ್ಪಂದನೆ ಅಂತ ಮೂರು ಜನ ಸಾಹಿತಿಗಳ ಒಂದು ಅಭಿಪ್ರಾಯಗಳನ್ನ ಹಾಕಿದ್ದಾರೆ. ಇದರಲ್ಲಿ ಬಹುಮುಖ್ಯವಾಗಿ ಆ ಒಂದು ಸ್ಪಂದನೆಗಳಲ್ಲೇ ಎರಡೆರಡು ಸಾಲು ಒಂದೊಂದು ಸಾಲನ್ನು ತೆಗೆದುಕೊಂಡು ಬೆನ್ನುಡಿಯಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ. ಕನ್ನಡ ಕವಿತೆಯನ್ನು ನೀವು ರವಷ್ಟು ಮುಂದೆ ತೆಗೆದುಕೊಂಡು ಹೋಗಿದ್ದೀರಿ ಅನಿಸಿತು ಅಂತ KV Tirumalesh ಅವರು ಹೇಳಿದ್ದಾರೆ. ಆ ಮಾತು ಬೇರೆ ಎನ್ನುತ್ತೇವಲ್ಲ ಅಂತ ಬೇರೆ ಮಾತುಗಳ ತಣ್ಣನೆಯ ಉಸಿರು ಇಲ್ಲಿನ ಕವಿತೆಗಳಲ್ಲಿ ತಾಕುತ್ತಿದೆ. ವಿಕ್ರಮ್ ಕವಿತೆಗಳು ಒಳ ಹೊರಗೆ ತುಯ್ಯುತ್ತಿವೆ. ಈ ತುಯ್ದಾಟ ನಮ್ಮನ್ನೂ ಇದ್ದಲ್ಲಿ ಇರಗೊಡುವುದಿಲ್ಲ ಅಂತ ಲಕ್ಷ್ಮೀಶ ತೋಳ್ಪಾಡಿ ಅವರು ಹೇಳಿದ್ದಾರೆ. ವಿಕ್ರಮ್ ಅವರ ಕಾವ್ಯವೆಂಬುದು ಸಂಯೋಗದ ಸಂಭವನೀಯತೆಯನ್ನು ಸದಾ ತೆರೆದಿಟ್ಟುಕೊಂಡ ಕಾಯಂ ವಿರಹ ಅಂತ KV ಅಕ್ಷರ ಅವರು ಹೇಳಿದ್ದಾರೆ. ಸೊ ಇವೆಲ್ಲ ಇಟ್ಕೊಂಡು ಈ ಕವನ ಸಂಕಲನವನ್ನು ನೀವು ಕೂಡ ಓದ್ಬೋದು. ಅಂಕಿತ ಪುಸ್ತಕ ಬೆಂಗಳೂರು ಪ್ರಕಟಿಸಿರುವ ಈ ಸಂಕಲನದ ಮೌಲ್ಯ 90. ಪ್ರತಿಗಳು ನಿಮ್ಗೆ ಏನಾದರೂ ಬೇಕಿದ್ರೆ ನನ್ನನ್ನು ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ಮುಖಪುಟ ಭಾಳ ಚೆನ್ನಾಗಿ ಮಾಡಿರೋದು ಕಲಾವಿದ ಮಹಾಂತೇಶ ದೊಡ್ಡಮನಿಯವರು. ಸೊ ಕವಿಗೆ, ಪ್ರಕಾಶಕರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.